ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ತುಂಬ ಪ್ರಾಚೀನ ಕಾಲದ ವಶೀಕರಣ ಮಂತ್ರ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ, ತ್ರಿಪುರಾಂಗ ದೇವಿದು. ಇದನ್ನು ಹೇಗೆ ಮಾಡ್ಕೋಬೇಕು ತಿಳ್ಕೊಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಶೇರ್ ಮಾಡೋದಕ್ಕೆ ಸ್ನೇಹಿತರೆ. ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾ ಏನು ವೀಡಿಯೋಗಳನ್ನ ಬಿಡ್ತೀನಿ, ಆ ವಿಡಿಯೋ ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರಬೇಕು ಸ್ನೇಹಿತರೆ. ಬನ್ನಿ, ಇದಕ್ಕೆ ಏನೆಲ್ಲ ಬೇಕು, ಹೇಗೆಲ್ಲ ಮಾಡಬೇಕು, ಯಾವ ದಿನ ಮಾಡಬೇಕು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ನೀವು ಏಳು ವೀಳ್ಯದೆಲೆ ತಗೊಳ್ಳಿ, ಐದು ಅಡಿಕೆ ಚೂರು ತಗೊಳ್ಳಿ, ಒಂದು ಕಪ್ಪು ಪೆನ್ ತಗೊಳ್ಳಿ ಸ್ನೇಹಿತರೆ. ಈ ಕ್ರಿಯೆನ ನೀವು ಶನಿವಾರ ದಿನ ಒಂದು ದಿನ ಬಿಟ್ಟು ಉಳಿದ ಎಲ್ಲ ದಿನ ಮಾಡ್ಬೋದು ಸ್ನೇಹಿತರೆ. ಸೊ ಫಸ್ಟು ಆ ಏಳು ವೀಳ್ಯದೆಲೆಯ ಮೇಲೆ ಫಸ್ಟು ನಿಮ್ಗೆ ಯಾರು ಬೇಕಾಗಿದ್ದಾರೋ, ನಿಮ್ಗೆ ಯಾರು ಇಷ್ಟವಾಗಿದ್ದಾರೋ ಅವರ ಹೆಸರನ್ನು ಬರಿಬೇಕಾಗುತ್ತೆ. ಅದರ ಕೆಳಗಡೆ ಪ್ಲಸ್ ಚಿಹ್ನೆ ಬರೆದು ನಿಮ್ಮ ಹೆಸರನ್ನು ಬರಿಬೇಕಾಗುತ್ತೆ ಸ್ನೇಹಿತರೆ. ನಿಮ್ಗೆ ಇನ್ನೊಂದು ಹೇಳ್ತೀನಿ, ಇದನ್ನು ಗಂಡ ಹೆಂಡ್ತಿರ್ಬೇಕಿದ್ರೂ ಮಾಡ್ಬೋದು. ಏಕೆಂದರೆ ಮನೇಲಿ ಆವಾಗವಾಗ ಕಿತ್ತಾಟ ನಡೀತಾ ಇರುತ್ತೆ, ಜಗಳ ನಡೀತಾ ಇರುತ್ತೆ, ಮನಸ್ತಾಪ ಇರುತ್ತೆ, ಒಬ್ರಿಗೊಬ್ರು ಕಂಡ್ರೆ ಆಗಲ್ಲ, ಒಬ್ರಿಗೊಬ್ರು ಮಾತಾಡಲ್ಲ ಅಂತ ಅತ್ತೆ ಸೊಸೆಯಂದಿರು ಕೂಡ ಈ ಕ್ರಿಯೆನ ಮಾಡ್ಬೋದು, ಸರಿನಾ? ಸೊ ಏಳು ವೀಳ್ಯದೆಲೆ ಮೇಲೂ ಆ ರೀತಿಯಾಗಿ ಮೊದಲು ಅವರ ಹೆಸರು, ಅದರ ಕೆಳಗಡೆ ಪ್ಲಸ್ ಚಿಹ್ನೆ ಬರೆದು ನಿಮ್ಮ ಹೆಸರನ್ನು ಬರೆದು ಮುಗಿಸಿದ ಮೇಲೆ ಆ ಏಳು ವೀಳ್ಯದೆಲೆ ಮತ್ತು ಐದು ಅಡಿಕೆ ಚೂರು ಅಷ್ಟನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು ನಾನೀಗ ಏನು ಹೇಳ್ತೀನೋ ಮಂತ್ರ, ಆ ಮಂತ್ರನ ನೀವು ಐದು ನೂರ ಮೂವತ್ತ ನಾಲ್ಕು ಸಾರಿ ಹೇಳಬೇಕಾಗುತ್ತೆ ಸ್ನೇಹಿತರೆ. ಐದು ನೂರ ಮೂವತ್ತ್ನಾಲ್ಕು ಸಾರಿ ಹೇಳಿ ಮುಗಿಸಿದ ಮೇಲೆ ಅಂದೇ ಅವತ್ತಿನ ದಿನ ಅದನ್ನು ತಗೊಂಡೋಗಿ ಫಸ್ಟು ಆ ಏಳು ವೀಳ್ಯದೆಲೆನ ಹರಿಯುವ ನೀರಿನಲ್ಲಿ ಬಿಟ್ಟು ಬಿಡಬೇಕು ಸ್ನೇಹಿತರೆ. ಹರಿಯುವ ನೀರಲ್ಲಿ ಬಿಡಬೇಕು, ಇಲ್ಲ ಹರಿಯುವ ನೀರು ಸಿಕ್ಕಿಲ್ಲ ಅಂದರೆ ಕೆರೆನಲ್ಲಿ ಬಿಡಿ, ಕೆರೆ ಸಿಕ್ಕಿಲ್ವ ಬಾವಿನಲ್ಲಿ ಹಾಕ್ಬಿಡಿ. ನೀವು ಯಾವ ಜಾಗದಲ್ಲಿ ಹಾಕ್ತಿರೋ ಆ ಜಾಗದಲ್ಲೇ, ಅಂದರೆ ಅಕ್ಕಪಕ್ಕ ಅಲ್ಲೇ ಆ ಸರೌಂಡಿಂಗಲ್ಲೇ ಆ ನಿಮ್ಮ ಕೈಯಲ್ಲಿ ಐದು ಅಡಿಕೆ ಚೂರೇನಿದೆಯೋ ಆ ಐದು ಅಡಿಕೆ ಚೂರನ್ನು ನಾಲ್ಕು ಅಡಿಕೆ ಚೂರನ್ನ ನಾಲ್ಕು ದಿಕ್ಕುಗಳಿಗೆ ಬಿಸಾಡಿ ಸ್ನೇಹಿತರೆ. ಲಾಸ್ಟಲ್ಲಿ ಒಂದೇ ಒಂದು ಅಡಿಕೆ ಉಳಿಯುತ್ತೆ. ಆ ಅಡಕೆನ ನಿಮ್ಮ ತಲೆಯಿಂದ ಕಾಲು ತನಕ ಏಳು ಸಾರಿ ಇಳಿ ತೆಗೆದು ನಿಮ್ಗೆ ಯಾರು ಇಷ್ಟವಾಗಿದ್ದಾರೆ ಅವರ ಹೆಸರನ್ನು ಹೇಳುತ್ತಾ ಈಗ ಉದಾಹರಣೆಗೆ ಸೀತೆ ಅಂದ್ಕೊಳ್ಳಿ. ಏಳು ಸಾರಿ ಹೇಳಿ ತೆಗೆದು ಆದ ಮೇಲೆ ಸೀತೆ ಬೇಗ ಬಾ, ಹುಡುಗ ಆಗಿದ್ರೆ ರಾಮ ಬೇಗ ಬಾ ಅಂತ ಹೇಳಿಬಿಟ್ಟು ಆ ಅಡಿಕೆನ ಮೇಲ್ತೂದು ನಿಮ್ಮ ತಲೆ ಮೇಲೆ ಬಿಸಾಡ್ಬಿಡಿ ಸ್ನೇಹಿತರೆ. ಬಿಸಾಡ್ಬಿಟ್ಟು ಬಂದುಬಿಡಿ ನೀವು. ಆಮೇಲೆ ನೋಡಿ ಸ್ನೇಹಿತರೆ, ಅವರು ಅವತ್ತಿನ ದಿನ ಮಾಡಿದರೆ ಅದಾಗಿದ್ದ ನೆಕ್ಸ್ಟ್ ಡೇ ನಿಮಗೆ ರಿಸಲ್ಟ್ ಬರಬೇಕು ಸ್ನೇಹಿತರೆ. ಅಷ್ಟು ಪವರ್ಫುಲ್ ಮಂತ್ರ ಸ್ನೇಹಿತರೆ. ಆ ಪವರ್ಫುಲ್ ಮಂತ್ರ ಹೀಗಿದೆ ನೋಡಿ. ಓಂ ತ್ರಿಪುರಾಂಗ ದೇವಿ ಅಮುಖಿ ಮಂ ವಶ್ಯಂ ಫಟ್ ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ತ್ರಿಪುರಾಂಗದೇವಿ ಅಮುಖಿ ಮಂ ವಶ್ಯಂ ಫಟ್ ಸ್ವಾಹ. ಅಮುಖಿ ಅನ್ನೋ ಜಾಗದಲ್ಲಿ ನಿಮಗೆ ಯಾರು ಬೇಕಾಗಿದ್ದಾರೋ ಅವರ ಹೆಸರನ್ನು ಬರೆದು ಈ ಕ್ರಿಯೆ ಮಾಡಿ ಸ್ನೇಹಿತರೆ, ಖಂಡಿತ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಎಲ್ರಿಗೂ ಮಂಗಳವಾಗಲಿ ಸ್ನೇಹಿತರೆ. ನಮಸ್ಕಾರ.